ದೇವರಿಂದಲ್ಲ, ನೀವು ಮಾಡಿದ ತಪ್ಪು ಕೆಲಸಕ್ಕೆ ಹೆದರಬೇಕು. ದೇವರಾದರೂ ಒಮ್ಮೆ ನಿಮ್ಮನ್ನು ಕ್ಷಮಿಸಬಹುದು, ಆದರೆ ನೀವು ಮಾಡಿದ ಕರ್ಮ ನಿಮಗೆ ಎಂದಿಗೂ ಕ್ಷಮಿಸುವುದಿಲ್ಲ. ಹಾಗಾಗಿ ನಿಮ್ಮ ಕರ್ಮ ಉತ್ತಮವಾಗಿರಲಿ ಮತ್ತು ಒಂದು ಸತ್ಯ, ನ್ಯಾಯ, ನಿಷ್ಠೆ, ಧರ್ಮದಿಂದ ಕೂಡಿರಲಿ ಅಂತ ಹೇಳ್ತಾ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಕುಂಭರಾಶಿಯ ಜುಲೈ ತಿಂಗಳ ಮಾಸ ಭವಿಷ್ಯವನ್ನು ಹೇಳ್ತಾ ಇದ್ದೇನೆ. ಈ ಸಾಡೆ ಸಾತಿಯ ಚಿಂತೆ ಒಂದು ಕಡೆಗೆ, ಅದಾಗಿದ ಮೇಲೆ ಕೆಲಸದ ಚಿಂತೆ ಇನ್ನೊಂದು ಕಡೆಗೆ, ಇನ್ನೊಂದು ಕಡೆಗೆ ನೋಡಿದರೆ ಹಣಕಾಸಿನ ಚಿಂತೆ, ಎಲ್ಲ ಚಿಂತೆಯ ಸರಮಾಲೆಯನ್ನೇ ಹೊತ್ಕೊಂಡು ಈ ಜೀವನ ಸಾಗಿಸ್ತಾ ಇದ್ದವರು ಅಂತಂದರೆ ಕುಂಭರಾಶಿಯವರು. ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಮೂರನೇ ಚರಣ ಶುರುವಾಗಿರುವಂಥದ್ದು. ಹಾಗಾಗಿ ಈ ಜುಲೈ ತಿಂಗಳಲ್ಲಿ ಯಾವ ರೀತಿಯ ಒಂದು ಶುಭ ಫಲ ನಿಮಗೆ ಕಾದ್ಕೊಂಡಿದೆ, ಅಥವಾ ಯಾವ ರೀತಿಯ ಒಂದು ನಷ್ಟ ಕಾದ್ಕೊಂಡಿದೆ ಅಥವಾ ಕಷ್ಟ ಕಾದ್ಕೊಂಡಿದೆ ಹೇಳುವಂಥದ್ದು ಈ ಜುಲೈ ತಿಂಗಳಲ್ಲಿ ಒಂದೊಂದಾಗಿ ನಾವು ನೋಡೋಣ. ಮೊದಲನೆಯದಾಗಿ ಈ ಆರೋಗ್ಯ ವಿಚಾರಕ್ಕೆ ಬಂದರೆ, ಈ ಜುಲೈ ತಿಂಗಳಲ್ಲಿ ಒಂದು ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರು ಸಂಭಾವನೆ ಇದೆ. ಅದು ಏನು ಮೇಜರ್ ಆಗಿರುವಂಥದ್ದು ಯಾವುದೂ ಇರೋದಿಲ್ಲ. ಒಂದು ನಾರ್ಮಲಾಗಿ ಒಂದು ಹೆಡ್ಡೇಕ್ ಬರುವಂಥದ್ದು, ಮೈಗ್ರೇನ್ ಸಮಸ್ಯೆ ಆಗಿರುವಂಥದ್ದು, ಅಥವಾ ಹೊಟ್ಟೆ ನೋವಿನ ಸಮಸ್ಯೆಗಳು ಆವಾಗವಾಗ ಕಾಡ್ತಾ ಇರ್ತದೆ. ಈ ಭವಿಷ್ಯ ನಾನು ಏನು ಹೇಳ್ತಾ ಇದ್ದೀನಿ ಅದು ಪುರುಷರಿಗೂ ಬಂತು ಮತ್ತು ಸ್ತ್ರೀಯರಿಗೂ ಬಂತು, ಆಯಿತಾ? ಹೀಗಾಗಿ ನಿಮ್ಮ ನಿಮ್ಮ ಆರೋಗ್ಯದ ಕಡೆಗೆ ನಿಮಗೆ ಸ್ವಲ್ಪ ಕಾಳಜಿ ಇರಬೇಕಾಗ್ತದೆ. ಅದೇ ರೀತಿಯಾಗಿ ಒಂದು ಮಕ್ಕಳ ವಿದ್ಯಾಭ್ಯಾಸ ಅಂತ ಬಂದರೆ, ಯಾರೆಲ್ಲ ಡೆಡಿಕೇಶನ್ನು, ಡಿಸಿಪ್ಲೀನು ಅಥವಾ ಒಂದು ಹಾರ್ಡ್ ವರ್ಕಲ್ಲಿ ಯಾರೆಲ್ಲ ಒಂದು ಸ್ಟಡಿ ಮಾಡ್ತಾರೋ, ಯಾರೆಲ್ಲ ವಿದ್ಯಾಭ್ಯಾಸ ಮಾಡ್ತಾರೋ, ಅದೇ ರೀತಿಯಾಗಿ ನಾನು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಮಾತ್ರ ನಾನು ಹೇಳ್ತಾ ಇಲ್ಲ, ಯಾರೆಲ್ಲ ಈ ಕಾಂಪಿಟೇಟಿವ್ ಎಕ್ಸಾಮ್ ಬರೀಲಿಕ್ಕೆ ಪ್ರಿಪ್ರೇಷನಲ್ಲಿ ಇದ್ದವರು, I A S ಆಗಿರಲಿ, ಕೆ ಎ ಎಸ್ ಆಗಿರಲಿ, ಪಿ ಡಿ ಒ ಎಕ್ಸಾಮ್ ಆಗಿರಲಿ, ಯಾವುದೇ ರೀತಿಯಾದ ಪೊಲೀಸ್ ಎಕ್ಸಾಮ್ ಕೂಡ ಆಗಿರಲಿ, ನಿಮ್ಮ ಒಂದು ರಾಶಿಯಲ್ಲಿ ಸೂರ್ಯನ ಗೋಚಾರ ಫಲದಿಂದ ಇದೆಲ್ಲ ಅತ್ಯುತ್ತಮವಾಗಿದೆ. ಯಾವುದೆಲ್ಲ ಕಾಂಪಿಟೇಟಿವ್ ಎಕ್ಸಾಮ್ಸ್ ಇದೆ, ಯಾವುದೆಲ್ಲ ವಿದ್ಯಾರ್ಥಿಗಳ ಒಂದು ವಿದ್ಯಾಭ್ಯಾಸದ ಬಗ್ಗೆ ನಾನು ಏನು ಹೇಳಿದ್ದೆ ಅದೆಲ್ಲ ಅತ್ಯುತ್ತಮವಾಗಿದೆ. ನಿಮ್ಮ ಪರಿಶ್ರಮ ಮಾತ್ರ ತುಂಬ ಅಗತ್ಯವಾಗಿರುತ್ತದೆ. ಜೀವನದಲ್ಲಿ ನೀವು ತುಂಬ ದಿನಗಳಿಂದ ಏನೋ ಒಂದು ಎಂಜಾಯ್ ಮಾಡಬೇಕು, ಯಾವುದೋ ಒಂದು ಟ್ರಿಪ್ಪಲ್ಲಿ ಪಾಲ್ಗೊಳ್ಳಬೇಕು ಅಥವಾ ಯಾವುದೋ ಒಂದು ಟ್ರಿಪ್ಪಿಗೆ ಹೋಗಬೇಕು ಸ್ನೇಹಿತರ ಜೊತೆಗೆ ಅಂದ್ಕೊಂಡೆಲ್ಲ ಇದ್ರಿ. ಬಟ್ ಇಷ್ಟು ದಿನ ನಿಮ್ಗೆ ಆಗಿರಲಿಲ್ಲ. ಬಟ್ ಜುಲೈ ತಿಂಗಳಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಸ್ವಲ್ಪ ಎಂಜಾಯ್ಮೆಂಟ್ಗಳು ಜಾಸ್ತಿ ಆಗುವಂಥದ್ದು ಇರ್ತದೆ. ಅದು ನಿಮ್ಮ ಸ್ನೇಹಿತರ ಜೊತೆಗೆ ಪಾರ್ಟಿ ಮಾಡುವಂಥದ್ದಾಗಿರಲಿ, ಬರ್ತಡೇ ಪಾರ್ಟಿ ಆಗಿರಲಿ, ಅಥವಾ ಯಾವುದೋ ಒಂದು ಎಂಗೇಜ್ಮೆಂಟ್ ಫಂಕ್ಷನಿಗೆ ಹೋಗೋದು, ಇಂಥವೆಲ್ಲ ಈ ಎಂಜಾಯ್ಮೆಂಟ್ ಮಾಡುವಂಥ ಪಾರ್ಟಿಗಳು ಜಾಸ್ತಿ ಸಿಗಲಿಕ್ಕೆ ಸಿಗ್ತದೆ ನಿಮಗೆ. ಆದರೆ ಅದು ಸ್ವಲ್ಪ ಲಿಮಿಟಲ್ಲಿದ್ದರೆ ಒಳ್ಳೆಯದು. ಯಾಕಂತಂದರೆ ಇನ್ನೂ ಸಾಡೆ ಸಾತಿಯ ಮೂರನೇ ಚರಣ, ನೀವು ಇದರ ಬಗ್ಗೆ ಸ್ವಲ್ಪ ಲಿಮಿಟ್ ಇಟ್ಕೊಂಡು ನೀವು ಪಾರ್ಟಿಗಳಲ್ಲಿ ಎಂಜಾಯ್ ಮಾಡುವಂಥದ್ದು ಇಟ್ಕೊಂಡ್ರೆ ಭಾಳ ಒಳ್ಳೆಯದು.
ಮುಂದೆ ನೋಡೋದಿದ್ದರೆ ಒಂದು ಲವ್ ರಿಲೇಷನ್ಶಿಪ್ಪು ಮತ್ತು ನಿಮ್ಮ ದಾಂಪತ್ಯ ಜೀವನ ಹೇಗಿರ್ತದೆ ಅಂತ ನೋಡೋದಿದ್ದರೆ, ಒಂದು ಸ್ವಲ್ಪ ನಿಮ್ಮ ಮಾತಿನಲ್ಲಿ ಏರುಪೇರಾಗುವಂಥದ್ದು ನಿಮ್ಮ ಸಂಗಾತಿ ಜೊತೆಗೆ. ಒಂದು ಗಂಡಾಗಿದ್ದರೆ ಹೆಂಡತಿ ಜೊತೆಗೆ, ಹೆಂಡತಿ ಗಂಡನ ಜೊತೆಗೆ. ಈ ಲವ್ ರಿಲೇಷನ್ಶಿಪ್ ಅಂತಂದರೆ ಹುಡುಗ ಆದವನು ಹುಡುಗಿ ಜೊತೆಗೆ, ಹುಡುಗಿ ಆದವಳು ಹುಡುಗನ ಜೊತೆಗೆ, ಈ ಥರದ್ದು ಮಾತಿನ ಚಕಮಕಿ ಮತ್ತು ಈ ವಾಗ್ವಾದಗಳೆಲ್ಲ ನಡೀತದೆ. ನೋಡಿ, ನಾವು ಯಾವುದೇ ಒಂದು ರಿಲೇಷನ್ಶಿಪ್ ಕಾಯ್ಕೊಂಡು ಬರಬೇಕು ಅಂತಂದರೆ ಅದಕ್ಕೆ ವರ್ಷಾನುಗಟ್ಟಲೆ ಬೇಕಾಗ್ತದೆ. ಅದನ್ನು ಬ್ರೇಕಪ್ ಮಾಡ್ಕೋಬೇಕು ಅಂತಂದರೆ ಬರೀ ಎರಡು ನಿಮಿಷದ ಮಾತು ಅಲ್ವಾ? ಹಾಗಾಗಿ ನಿಮ್ಗೆ ಎಷ್ಟೇ ಸಿಟ್ಟು ಬಂದರೂ ಕೂಡ ಅಥವಾ ಎಷ್ಟೇ ಮಾತಿಗೆ ಮಾತು ಬೆಳೆದ್ರೂ ಕೂಡ ಅದು ತಾರಕಕ್ಕೆ ಏರೋಕ್ಕೆ ಹೋಗಬೇಡಿ, ಅದನ್ನು ತಾರಕಕ್ಕೂ ಕೂಡ ಏರಿಸಬೇಡಿ. ಸುಮ್ಮನೆ ಚೆನ್ನಾಗಿರುವಂಥ ರಿಲೇಷನ್ಶಿಪ್ಪು ಈ ಕೆಲವೊಂದಿಷ್ಟು ಸಾಡೆ ಸಾತಿ ಆಗಿರಲಿ, ಯಾವುದೋ ಒಂದು ಗ್ರಹಗಳ ಒಂದು ಈ ಟ್ರಾನ್ಸಿಷನಿಂದ ಏನಾಗ್ತದೆ, ಇಂಥ ಮಾತುಗಳು ಕೋಪಗಳು ಜಾಸ್ತಿ ಆಗ್ತದೆ. ನಿಮಗೆ ಒಂದು ಕಿವಿ ಮಾತು ನಾನು ಹೇಳ್ತೀನಿ, ಏನಂತಂದರೆ ಈ ದೇವರಾದರೂ ಬಿಡ್ಬೋದು ನಿಮಗೆ, ಆ ಗ್ರಹಗಳ ಒಂದು ಸಂಚಾರ, ಆ ಗ್ರಹಗಳ ಒಂದು ಗೋಚಾರ ಫಲ ಇದೆಯಲ್ಲ, ಅದು ಡೆಫಿನೆಟ್ಲಿ ಅದನ್ನು ತಡೆಯೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ಮಾತಿನ ಮೇಲೆ ಸ್ವಲ್ಪ ನಿಗಾ ಇರಲಿ. ನೀವು ಮಾತಾಡಬೇಕಾದ್ರೆ ಒಂದು ಸ್ವಲ್ಪ ಕಂಟ್ರೋಲ್ ಇಟ್ಕೊಂಡು ಮಾತಾಡಿದರೆ ನಿಮ್ಮ ಲವ್ ರಿಲೇಷನ್ಶಿಪ್ ಹೇಳುವಂಥದ್ದು ಉತ್ತಮವಾಗಿರ್ತದೆ. ಅದೇ ರೀತಿ ವೈವಾಹಿಕ ಜೀವನ ಅಂತಂದೆ, ವೈವಾಹಿಕ ಜೀವನದಲ್ಲಿ ನೀವು ಕುಂಭರಾಶಿಯವರಾಗಿದ್ದರೆ ನಿಮ್ಮ ಸಂಗಾತಿಯಾದವರು ಒಂದು ಸ್ವಲ್ಪ ಲೀಡರ್ಶಿಪ್ ಪಟ್ಟ ಏರ್ತಾರೆ. ಲೀಡರ್ಶಿಪ್ ಅಂತಂದರೆ ಅವರು ಮಾತು ನಡೆಸೋದು ನಿಮ್ಮ ಮುಂದೆ ಅಥವಾ ನಿಮ್ಮ ಕುಟುಂಬದಲ್ಲಿ ಅವರು ಮಾತು ನಡೆಸುವಂಥದ್ದು. ಮತ್ತು ಯಾವುದೋ ಒಂದು ಬೇರೆ ಬೇರೆ ಕಚೇರಿಗಳಲ್ಲಿ ನಿಮ್ಮ ಕೆಲಸ ಆಗಬೇಕಾಗಿರುತ್ತದೆ, ನಿಮ್ಮ ಸಂಗಾತಿಯ ಮಾತಿನ ಮೂಲಕ ಈ ಕೆಲಸ ಈಡೇರುವಂಥದ್ದಾಗ್ತದೆ. ನಿಮ್ಮ ಸಂಗಾತಿಗೆ ಒಂದು ಕಾನ್ಫಿಡೆನ್ಸ್ ಲೆವೆಲ್ ತುಂಬ ಬೆಳೆಯುವಂಥದ್ದು ಖಂಡಿತವಾಗ್ಲೂ ಜುಲೈ ತಿಂಗಳಲ್ಲಿ ನಿಮಗೆ ಸಿಗ್ತದೆ. ನಿಮ್ಮ ಸಂಗಾತಿಗೆ ಕಾನ್ಫಿಡೆನ್ಸ್ ಲೆವೆಲ್ ಬೆಳೆಯಿತು ಅಥವಾ ಅವ್ರ ಮಾತಿಂದ ಏನಾದರೂ ಒಂದು ಒಳ್ಳೆ ಕೆಲಸ ಆಗ್ತದೆ ಅಂತಂದರೆ ಅದು ನಿಮ್ಮ ಕೆಲಸ ಆದಂಗೆ ಅಲ್ವಾ? ಹಾಗಾಗಿ ನಿಮ್ಮ ಬೆಂಬಲ ಅವರಿಗೆ ಅಗತ್ಯವಾಗಿರ್ತದೆ. ಅದೇ ರೀತಿ ಯಾವುದೇ ಒಂದು ಒಳ್ಳೇದು ನಾನು ಹೇಳಬೇಕಾದ್ರೆ ಅದಕ್ಕೆ ತಕ್ಕನಂಗೆ ಕೆಲವೊಂದಿಷ್ಟು ಚೂರುಪಾರು ನೆಗೆಟಿವ್ ಇದ್ದೇ ಇರ್ತದೆ. ಸಂಗಾತಿಯ ಬಗ್ಗೆ ನಾನು ಹೇಳಿದೆ, ಒಂದು ನಾಯಕತ್ವದ ಲೀಡರ್ಶಿಪ್ ಬರ್ತದೆ ಅವರಿಗೆ, ಈ ಥರ ಎಲ್ಲ ಮಾಡ್ತಾರೆ ಅಂದ್ಕೊಂಡು. ಆದರೆ ಕೆಲವೊಂದು ಇಂಥ ಲೀಡರ್ಶಿಪ್ ಎತ್ಕೊಂಡು ಅವರು ತನ್ನ ಕುಟುಂಬ, ನನ್ನ ಸಂಸಾರ ಅಂತ ಮಾಡ್ತಿರಬೇಕಾದ್ರೆ ಎಲ್ಲೋ ಒಂದು ಕಡೆಗೆ ನಿಮಗೆ ಒಂದು ಸಣ್ಣ ಅನುಮಾನ, ಸಂಶಯ ಬರಲಿಕ್ಕೆ ಸಾಧ್ಯತೆ ಇದೆ. ಅವರು ಮಾಡುವಂಥ ಕೆಲಸದ ಮೇಲೆ ಆಗಿರಲಿ ಅಥವಾ ಅವರು ಆಡುವಂಥ ಮಾತಿನ ಮೇಲೆ ಕೆಲವೊಂದು ಸಣ್ಣ ಪುಟ್ಟ ಅನುಮಾನಗಳು, ಸಂಶಯಗಳು ಹುಟ್ಟುಕೊಳ್ಳುವಂಥ ಸಾಧ್ಯತೆಗಳು ಸಾವಿರ ಸಾವಿರ ಇರ್ತವೆ. ಹಾಗಾಗಿ ಇಂಥ ಅನುಮಾನ ಸಂಶಯಗಳಿಗೆ ಯಾವತ್ತೂ ಎಡೆ ಮಾಡಿಕೊಳ್ಬೇಡಿ. ಜೀವನದಲ್ಲಿ ಅನುಮಾನ ಮತ್ತು ಸಂಶಯದಷ್ಟು ದೊಡ್ಡ ರೋಗ ಯಾವುದೂ ಇಲ್ಲ. ಒಂದು ಮನುಷ್ಯನ, ಒಂದು ವ್ಯಕ್ತಿಯ ಕುಟುಂಬವನ್ನೇ ಸರ್ವನಾಶ ಮಾಡ್ಬೋದು ಈ ಅನುಮಾನ ಮತ್ತು ಸಂಶಯ ಹೇಳುವಂಥದ್ದು. ಹಾಗಾಗಿ ನಿಮಗೆ ಯಾವುದೇ ರೀತಿ ಟೆನ್ಷನ್ ಇರಲಿ, ಸಾವಿರ ಗೊಂದಲಗಳಿರಲಿ, ಸಾವಿರ ಕಿರಿಕಿರಿಗಳಿರಲಿ, ಆದರೆ ನೀವು ಇಂಥದಕ್ಕೆಲ್ಲ ಎಡೆ ಮಾಡಿಕೊಳ್ಬೇಡಿ. ನಿಮ್ಗೆ ಅಷ್ಟೊಂದೆಲ್ಲ ನಿಮ್ಮ ಮೈಂಡ್ ಒಂದು ಕಾನ್ಷಿಯಸ್ಸಿಗೆ ಬರಲಿಲ್ಲ, ತುಂಬ ಒಂಥರ ಕನ್ಫ್ಯೂಷನ್ ಇದೆ ಅಂತಂದರೆ ಸ್ವಲ್ಪ ಧ್ಯಾನಗಳನ್ನು ಮಾಡೋದು ರೂಢಿ ಮಾಡ್ಕೊಳ್ಳಿ. ವಾಕಿಂಗ್ ಮಾಡಿದರೆ ಖಂಡಿತವಾಗ್ಲೂ ಕೂಡ ಇದನ್ನು ಕಂಟ್ರೋಲಿಗೆ ತರ್ಬೋದು. ಆದರೆ ಇಂಥ ಅನುಮಾನಗಳು ಸಂಶಯಕ್ಕೆ ಎಡೆ ಮಾಡಿಕೊಡ್ಬೇಡಿ. ನಿಮ್ಮ ಭಾಗ್ಯದ ಸ್ವಾಮಿ ಶುಕ್ರಗ್ರಹ ಆಗಿರೋದ್ರಿಂದ ಶುಕ್ರನ ಪ್ರಭಾವ ಯಾವ ರೀತಿ ಇದೆ ಈ ಕುಂಭರಾಶಿಯ ಮೇಲೆ ಅಂತಂದರೆ, ನೀವೇನೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಬೇಕು, ದೊಡ್ಡ ದೊಡ್ಡ ಪ್ರಾಜೆಕ್ಟ್ ಮೇಲೆಲ್ಲ ಏನು ನೀವು ಆಸೆ ಇಟ್ಕೊಂಡು ಕನಸು ಇಟ್ಕೊಂಡ್ಬಿಟ್ಟು ಅದರ ಮೇಲೆ ನೀವು ಕೆಲಸ ಏನು ಮಾಡ್ತಾಯಿದ್ರಿ ಅಂಥ ಕೆಲಸಗಳೆಲ್ಲ ಈ ತಿಂಗಳಲ್ಲಿ ಆಗುವಂಥದ್ದು. ದೊಡ್ಡ ದೊಡ್ಡ ಯಾವುದೇ ಒಂದು ಪ್ರಾಜೆಕ್ಟ್ ಆಗಿರಲಿ, ಯಾವುದೇ ಒಂದು ಬಿಸ್ನೆಸ್ ಆಗಿರಲಿ, ಇದಕ್ಕೆಲ್ಲ ಒಂದು ಅತ್ಯುತ್ತಮವಾದಂಥ ಒಂದು ಮಾಸ ಅಂತಂದರೆ ಜುಲೈ ಮಾಸ. ನೀವು ಕೇಳ್ಬೋದು, ನಾವು ಏನು ಮಾಡಿದರೂ ಕೂಡ ಕೈಗೆಟುಕ್ತಾ ಇಲ್ಲ, ನಾವು ಎಲ್ಲೂ ಹೋದರೂ ಕೂಡ ಒಂದು ಒಂದು ದುಡ್ಡು ಹೇಳುವಂಥದ್ದು ನಮಗೆ ಇನ್ಕಮ್ ಸೋರ್ಸ್ ಹೇಳುವಂಥದ್ದು ಬರ್ತಾ ಇಲ್ಲ, ಏನು ಕಷ್ಟ ಅಂತಂದರೆ ನಮ್ಗೆ ಮಾತ್ರ ಗೊತ್ತು ಅಂತ ನೀವು ಕೇಳ್ಬೋದು. ಆದರೆ ತಾಳ್ಮೆ ಇದ್ದವನು ಯಾವತ್ತಿದ್ರೂ ಕೂಡ ಜೀವನ ನಡೆಸ್ಕೊಂಡು ಹೋಗ್ತಾನೆ. ಆ ತಾಳ್ಮೆಯಿಂದನೇ ನೀವು ಇಲ್ಲಿ ತನಕ ಬಂದಿದ್ರಿ ಹೇಳುವಂಥದ್ದು ನನಗೂ ಗೊತ್ತಿರುವಂಥ ಸಂಗತಿ. ಹಾಗಾಗಿ ಈ ತಾಳ್ಮೆಗೆ ತಕ್ಕನಾದಂಥ ಒಂದು ಉತ್ತರ, ಈ ತಾಳ್ಮೆಗೆ ತಕ್ಕನಾದಂಥ ಒಂದು ಪ್ರತಿಫಲ ಸಿಗುವಂಥದ್ದು ಈ ಜುಲೈ ಮಾಸದಲ್ಲಿ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ಈ ದೊಡ್ಡ ದೊಡ್ಡ ಕೆಲಸ ಅಂದ್ಕೊಂಡು ಅಂದಾಗ ಅದಕ್ಕೆ ಒಂದು ಎರಡು ಲೈನ್ ನಾನು ಹೇಳ್ತೇನೆ. ಒಂದು ಟ್ರೇಡಿಂಗ್ ಮಾಡುವವರು, ಬಿಟ್ಟರೆ ರಿಯಲ್ ಎಸ್ಟೇಟ್ ಉದ್ಯಮಿಗಳು, ಅದಾಗಿದ ಮೇಲೆ ಒಂದು ಸಣ್ಣ ಪುಟ್ಟದಾದಂಥ ಒಂದು ಮಿಡ್ಲ್ ಸ್ಕೇಲ್ ಕಂಪ್ನಿಗಳನ್ನು ನಡೆಸ್ತಾ ಇರುವವರು, ಮತ್ತು ಕೆಲವೊಬ್ಬರಿಷ್ಟು ಮನೆಯಲ್ಲೇ ಕೆಲವೊಂದೊಂದು ಪ್ರಾಡಕ್ಟನ್ನು ತಯಾರಿಸಿ ಅದು ಮಾರ್ಕೆಟಿಂಗ್ ಮಾಡುವಂಥವರಿಗೆ, ಮತ್ತು ಕೆಲವೊಂದಿಷ್ಟು ಜನ ಮಾರ್ಕೆಟಿಂಗ್ ವಿಭಾಗದಲ್ಲಿ ಕೆಲಸ ಮಾಡುವಂಥವ್ರಿಗೆಲ್ಲ ಅತ್ಯುತ್ತಮವಾಗಿದೆ. ಅದೇ ರೀತಿಯಾಗಿ ವ್ಯಾಪಾರಿಗಳು ಅಂತ ಬಂದರೆ ಎಲ್ಲರೂ ಬಂದರು. ಒಂದು ಬೀದಿ ಬದಿಯಲ್ಲಿ ತರಕಾರಿ ವ್ಯಾಪಾರಿ ಮಾಡೋರ್ಗೂ ಕೂಡ ಒಂದು ಸೂಕ್ತವಾದಂಥ ಸಮಯ ಅಂತಂದರೆ ಈ ಜುಲೈ ತಿಂಗಳಾಗಿರ್ತದೆ. ಮಂಗಲ ಗ್ರಹ ಮತ್ತು ಕೇತುಗ್ರಹ ಬಂದು ನಿಮ್ಮ ಏಳನೇ ಮನೆಯಲ್ಲಿರುವಂಥದ್ದು. ಇದರಿಂದೆಲ್ಲ ಕೆಲವೊಬ್ರು ಹೇಳ್ಬೋದು ಇದರಿಂದ ಕೆಟ್ಟ ಪರಿಣಾಮ ಉಂಟಾಗ್ತದೆ ಅಥವಾ ಯಾವುದೋ ಒಂದು ನಿಮಗೆ ಜಯ ಸಿಗೋದಿಲ್ಲ ಅಂಥವೆಲ್ಲ ಹೇಳ್ತಾರೆ. ಬಟ್ ಇಲ್ಲಿ ಏನಾಗ್ತದೆ ಕೇಳಿದ್ರೆ, ಈ ಕೇತು ಮಂಗಲದಿಂದ ನಿಮಗೆ ಟಾರ್ಗೆಟೆಡ್ ಕೆಲಸ, ಆಲ್ರೆಡಿ ನಾನು ಹೇಳಿದೆ ಮಾರ್ಕೆಟಿಂಗ್ ಅಂದ್ಕೊಂಡು, ಮಾರ್ಕೆಟಿಂಗಲ್ಲಿ ಮೇನ್ ಬರುವಂಥದ್ದೇ ನಿಮಗೆ ಟಾರ್ಗೆಟ್ ಇರ್ತದೆ ಅಲ್ವಾ. ಇಂತಹ ಟಾರ್ಗೆಟ್ ಬೇಸ್ಡ್ ಕೆಲಸಗಳು ಏನೆಲ್ಲ ಇರ್ತದೆ, ನೀವು ಅದರ ಒಂದು ಟಾರ್ಗೆಟನ್ನು ರೀಚ್ ಮಾಡುವಂಥದ್ದು, ಮತ್ತು ನೀವು ಅಂದುಕೊಂಡಿರುವಂಥ ಒಂದು ಇನ್ಕಮನ್ನು ಅಲ್ಲಿ ಜನ್ರೇಟ್ ಮಾಡುವಂಥದ್ದು, ರೆವಿನ್ಯೂನ ಜನ್ರೇಟ್ ಮಾಡುವಂಥದ್ದು ಆಗ್ತದೆ. ಖಂಡಿತವಾಗ್ಲೂ ಕೂಡ ಇದರಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕಂಥ ಪ್ರತಿಫಲವನ್ನು ನೀವು ಈ ಜುಲೈ ತಿಂಗಳಲ್ಲಿ ನೀವು ನೋಡ್ಬೋದು. ಇನ್ನೊಂದು ವಿಚಾರ ಹೇಳ್ತೇನೆ, ನನಗೆ ಸಾಡೆ ಸಾತಿ ಇದೆ, ಸಾಡೆ ಸಾತಿಯಿಂದ ಎಲ್ಲ ಕೈ ಸುಟ್ಕೊಂಡು ಕೂತ್ಕೊಂಡಿದ್ದೀನಿ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ನನ್ನ ಹತ್ರ ಬಂಡವಾಳ ಹಾಕ್ಲಿಕ್ಕೂ ಒಂದು ರೂಪಾಯಿ ಇಲ್ಲ ಅಂದ್ಕೊಂಡ್ಬಿಟ್ಟು ಕೆಲವೊಬ್ಬರು ಕೊರಗಿದೆ. ಖಂಡಿತ ಅದನ್ನು ಒಪ್ಕೊಳ್ತೀನಿ. ಕೆಲವೊಂದಿಷ್ಟು ಕೆಲಸಗಳು ನಾವು ಬಂಡವಾಳ ಹಾಕಿದರೆ ಮಾತ್ರ ಆ ಕೆಲಸ ಆಗ್ತದೆ ಅಂತ ತಿಳ್ಕೊಳ್ಳೋಕೆ ಹೋಗಬೇಡಿ. ನಿಮ್ಮ ಮಾತಿನ ಮೂಲಕ ಕೂಡ ಕೆಲವೊಂದು ಕೆಲಸಗಳು, ಕೆಲವೊಂದು ಬಿಸ್ನೆಸ್ಗಳು ನಡೆಯುವಂಥದ್ದು ನಿಮ್ಮ ಮಾತೇ ಅಲ್ಲಿ ಬಂಡವಾಳ ಆಗಿರ್ತದೆ. ಹಾಗಾಗಿ ಈ ಟಾರ್ಗೆಟ್ ಬೇಸ್ ಏನು ಕೆಲಸ ಇದೆಯೋ ಅದನ್ನು ಕೈಗೆತ್ಕೊಂಡ್ರೆ ಈ ಜುಲೈ ತಿಂಗಳಲ್ಲಿ ನಿಮಗೆ ಸಲೀಸಾಗಿ ನೀವು ಆ ಟಾರ್ಗೆಟನ್ನು ರೀಚ್ ಮಾಡ್ತೀರಿ, ನಿಮ್ಮ ಕೆಲಸ ಕೂಡ ಸಕ್ಸಸ್ಫುಲ್ಲಾಗಿ ನಡೀತದೆ. ಆದರೆ ನಿಮಗೆ ಈ ಟಾರ್ಗೆಟ್ ಬೇಸ್ಡ್ ಅಂತಂದರೆ ಮಾರ್ಕೆಟಿಂಗಲ್ಲಿ ಪಾಲಿಟಿಕ್ಸ್ ತುಂಬ ಇರ್ತದೆ. ಒಂದು ನಿಮ್ಮ ಕಂಪ್ನಿ ಕಡೆಯವರು ಅಥವಾ ನಿಮ್ಮ ಕಲೀಗ್ಸಿಂದ ಅಥವಾ ನಿಮ್ಮ ಹೈಯರ್ ಅಥಾರಿಟಿಯಿಂದ ಟಾರ್ಗೆಟ್ ಅಂದರೆ ನಿಮ್ಮ ಮೇಲೂ ಕೂಡ ಟಾರ್ಗೆಟ್ ಇಟ್ಟಿರ್ತಾರೆ ಅವರು. ಹಾಗಾಗಿ ಇಂಥ ಪಾಲಿಟಿಕ್ಸ್ಗಳು ನಡೆಯುತ್ತೆ. ಅವರು ಎಂತಹ ಪಾಲಿಟಿಕ್ಸ್ ಮಾಡಿದರೂ ಕೂಡ ಕುಂಭರಾಶಿಯವರಾದ ನೀವು ಆ ಪಾಲಿಟಿಕ್ಸ್ಗೆ ಕಿವಿ ಕೊಡೋಕೆ ಹೋಗಬೇಡಿ, ಮತ್ತು ಅವರು ಆಡುವಂಥ ಮಾತಿಗೆ ಪ್ರತ್ಯುತ್ತರ ಕೊಡೋಕೆ ಹೋಗಬೇಡಿ. ನೀವು ಯಾವುದಕ್ಕೂ ಅಲ್ಲಿ ರಿಪ್ಲೈ ಕೊಟ್ಟಿಲ್ಲ ಇಂಥ ಪಾಲಿಟಿಕ್ಸ್ಗೆ ಅಂತಂದರೆ ನೀವು ಗೆದ್ರಿ ಹೇಳುವಂಥದ್ದು ಅರ್ಥ. ಮತ್ತು ಈ ಬಿಸ್ನೆಸ್ ವಿಚಾರ, ಈ ಬಿಸ್ನೆಸ್ ಯಾರೆಲ್ಲ ಮಾಡ್ತಾ ಇದ್ದಾರೋ ಹದಿನೈದರಿಂದ ಹದಿನಾರನೇ ತಾರೀಕುವರೆಗೂ ಅತ್ಯುತ್ತಮವಾಗಿದೆ ಜುಲೈಯಲ್ಲಿ, ಆಯಿತಾ. ಹದಿನೈದು ಮತ್ತು ಹದಿನಾರನೇ ತಾರೀಕು ನಂತರ ಉತ್ತಮವಾಗಿಲ್ಲ ಅಂತ ನಾನು ಹೇಳೋದಿಲ್ಲ, ಒಂದು ಸ್ವಲ್ಪ ಸ್ಲೋ ಇರ್ತದೆ ಬಿಸ್ನೆಸ್ಸು, ಒಂದು ಸ್ವಲ್ಪ ಸ್ಲೋ ಮೂಮೆಂಟಲ್ಲಿ ಪ್ರಾಸೆಸ್ ಆಗ್ತಾ ಇರ್ತದೆ. ಹಾಗಂತ ಲಾಸ್ ಅಂತ ಆಗೋದಿಲ್ಲ ನಿಮಗೆ. ಹಾಗಾಗಿ ನೀವು ಬಿಸ್ನೆಸ್ ಮಾಡೋರು ಅತಿ ಪ್ಲ್ಯಾನ್ಡಾಗಿ ಮಾಡಿದರೆ ಒಳ್ಳೆಯದು. ಏನೋ ಬೇಕಾಬಿಟ್ಟು ನನಗೆ ಬರ್ತಾ ಇದೆ, ನಾನು ಎಷ್ಟು ಬೇಕಾದ್ರೆ ಇನ್ವೆಸ್ಟ್ ಮಾಡ್ಬೋದು ಅಂದ್ಕೊಂಡ್ಬಿಟ್ಟು ಮಾಡೋಕ್ಕೆ ಹೋದರೆ ಕೈ ಸುಟ್ಕೊಳ್ಳುವಂಥ ಚಾನ್ಸಸ್ ಇರುತ್ತೆ. ದಯವಿಟ್ಟು ಆ ಕೆಲಸ ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಈ ರಾಹುಗ್ರಹದ ಸಂಚಾರದಿಂದ ಏನಾಗ್ತದೆ ಕೇಳಿದ್ರೆ, ಒಂದು ಸ್ವಲ್ಪ ನಿಮ್ಮ ಮನಸ್ಸಿಗೆ ಚಿಂತೆ ಕಾಡ್ತಾ ಇರ್ತದೆ. ಮೊದಲೇ ನೀವು ಫೈನಾನ್ಷಿಯಲಿ ವೀಕ್ ಆಗಿದ್ದೀರಿ, ನನಗೆ ಗೊತ್ತಿದೆ. ಮತ್ತು ಮನೆಯಲ್ಲಿ ಕೆಲವೊಂದಿಷ್ಟು ಕಿರಿಕಿರಿ, ಮತ್ತು ಈ ಮಕ್ಕಳದ್ದು ವಿದ್ಯಾಭ್ಯಾಸದ ಬಗ್ಗೆ ಕೆಲವೊಂದಿಷ್ಟು ನಿಮ್ಗೆ ಪ್ರೆಷರ್ ಇರ್ತದೆ. ಫೀಸ್ ಕಟ್ಟಬೇಕು ಅಥವಾ ಯೂನಿಫಾರ್ಮು ಅದು ಇದು ಅಂದ್ಕೊಂಡೆಲ್ಲ ಸಾವಿರ ಪೀಸ್ಗಳಿರ್ತವೆ ಈ ಸ್ಕೂಲು ಅಂತಂದಮೇಲೆ, ಕಾಲೇಜು ಅಂತಂದಮೇಲೆ. ಮತ್ತು ಕೆಲವೊಂದಿಷ್ಟು ಕೌಟುಂಬಿಕ ವಿಚಾರಗಳಲ್ಲಿ ಮಾತಿಗೆ ಮಾತು, ಒಂದು ನಿಮ್ಮ ಪೇರೆಂಟ್ಸ್ ಜೊತೆಗಾಗಿರ್ಬೋದು, ಅಥವಾ ನಿಮ್ಮ ಪಾರ್ಟ್ನರ್ ಜೊತೆಗಾಗಿರ್ಬೋದು, ಅಥವಾ ನಿಮ್ಮ ಅಕ್ಕ ತಂಗಿಂದಿರ ಜೊತೆಗಿರ್ಬೋದು, ಅಥವಾ ಕೆಲವೊಂದಿಷ್ಟು ಸಣ್ಣ ಪುಟ್ಟ ಒಂದು ಆಸ್ತಿಯ ಕಲಗಳಿರ್ಬೋದು, ಅದೆಲ್ಲ ನಿಮಗೆ ಕಿರಿಕಿರಿಗಳು ಉಂಟಾಗ್ತಾನೆ ಇರ್ತದೆ. ಹಾಗಾಗಿ ಅದಕ್ಕೆ ನೀವು ಏನು ಮಾಡಬೇಕು ಕೇಳಿದರೆ, ನಿಮಗೆ ಕೆಲವೊಂದು ಟೈಮಲ್ಲಿ ಯಾರೂ ಏನೂ ಕೇಳದೇ ಇದ್ದರೂ ಕೂಡ ಆ ಕಿರಿಕಿರಿ ಮಾತ್ರ ನಿಮ್ಮ ತಲೆಯಲ್ಲಿ ಉಂಟಾಗ್ತಾ ಇರ್ತದೆ, ಉತ್ಪನ್ನ ಆಗ್ತಾನೆ ಇರ್ತದೆ. ಹಾಗಾಗಿ ನೀವು ಆ ಕಿರಿಕಿರಿ ಯಾವಾಗ ನಿಮ್ಮ ತಲೆಯಲ್ಲಿ ಆಗ್ತದೋ ಆವಾಗ ಶಾಂತ ಚಿತ್ತರಾಗಿ ಕೂತ್ಕೊಂಡು ಆ ಕಿರಿಕಿರಿಯನ್ನು ಅಲ್ಲೇ ಕಟಪ್ ಮಾಡಿ ಅದರಿಂದ ಸ್ವಲ್ಪ ಆಚೆ ಬಂದರೆ ತುಂಬ ಒಳ್ಳೆಯದು, ಆಯಿತಾ. ಆ ಕಿರಿಕಿರಿ ನೀವು ತಲೆಯಲ್ಲಿ ತೊಗೊಂಡ್ರೆ ಒಂದು ಆ್ಯಂಗ್ಸೈಟಿ ಅಂತ ಫೀಲಿಂಗ್ ಆಗ್ಬೋದು ನಿಮಗೆ, ಒಂದು ಡಿಪ್ರೆಷನ್ ಲೆವೆಲ್ ಫೀಲಿಂಗ್ ಆಗ್ಬೋದು. ಅದಕ್ಕಾಗಿ ಅದರಿಂದ ದೂರ ಇರೋದು ಅತ್ಯುತ್ತಮ. ಅದೇ ರೀತಿ ಸ್ವಲ್ಪ ಚಿಂತೆ ಕಾಡ್ತದೆ ಅಂತಂದೆ, ಅದೇ ರೀತಿ ಈಗ ರಾಹುಗ್ರಹದ ಸಂಚಾರದಿಂದ ಏನಾಗ್ತದೆ, ಒಂದು ಗೋಚಾರ ಫಲದಿಂದ ಏನಾಗ್ತದೆ ಕೇಳಿದ್ರೆ, ಹಳೆಯ ಕೆಲವೊಂದಿಷ್ಟು ಹಣಕಾಸು ವ್ಯವಸ್ಥೆ ನಿಮ್ಮದು ಸಿಕ್ಕಾಕೊಂಡಿರ್ದಿರ್ತದೆ. ಯಾವುದೋ ಒಂದು ಬಿಸ್ನೆಸ್ಸಿಗೆ ಹೋಗ್ಬಿಟ್ಟು ಇಂತಿಷ್ಟು ಅಮೌಂಟ್ ಅಂತ ನೀವು ಅಲ್ಲಿ ಹೂಡಿಕೆ ಮಾಡಾಗಿದ್ಮೇಲೆ ಅಲ್ಲಿ ಸ್ಟಕ್ ಆಗುವಂಥದ್ದು ಇರ್ತದೆ, ಸ್ಟಕ್ ಆಗಿದ್ದು ಇದೆ. ಅಂಥವೆಲ್ಲ ಈ ಸಿಕ್ಕಿಬಿದ್ದ ಹಳೆಯ ಕೇಸ್ಗಳು ಇದೆಲ್ಲ, ಹಳೆಯ ಕೇಸ್ಗಳೆಲ್ಲ ಬಂದುಬಿಟ್ಟು ಈಗ ರೀಓಪನ್ ಆಗಿಬಿಟ್ಟು ಅದು ಏನು ಸಿಕ್ಕಾಕೊಂಡಿತ್ತೋ ಆ ಅಸಲು ಅಮೌಂಟು ಬರುವಂಥದ್ದಾಗ್ತದೆ ನಿಮಗೆ ಖಂಡಿತವಾಗ್ಲೂ. ಇದ್ರ ಮೇಲೆ ಕೆಲಸ ಮಾಡಿ ನೀವು, ಆ ಅಮೌಂಟ್ ವಾಪಸ್ ಬರ್ತದೆ ನಿಮಗೆ. ಮತ್ತು ಕೆಲವೊಂದಿಷ್ಟು ಈಗ ಪ್ರೆಸೆಂಟ್ ನಾನು ಹೇಳ್ತಿರುವಂಥದ್ದು, ಈ ವರ್ತಮಾನದಲ್ಲಿ ಏನು ನಡೀತಾ ಇದೆ ನಿಮ್ಮ ಬಿಸ್ನೆಸ್ಗಳಾಗಲಿ ಏನೇ ಆಗಲಿ, ನೀವು ಅಂದ್ಕೊಂಡಿರೋದಕ್ಕಿಂತನೂ ಒಂದು ಜಾಸ್ತಿ ಮಟ್ಟದಲ್ಲೇ ಒಂದು ಧನ ಲಾಭ ಆಗುವಂಥದ್ದು ಈ ಕುಂಭರಾಶಿಯವರಿಗೆ ಕಾಣಲಿಕ್ಕೆ ಸಿಗ್ತದೆ. ಅದೇ ರೀತಿಯಾಗಿ ನಿಮ್ಮ ಕುಟುಂಬದಲ್ಲಿ ಶುಭ ಕಾರ್ಯ ನಡೆಯುವಂಥದ್ದು, ಕೆಲವೊಂದಿಷ್ಟು ಪಾರ್ಟಿಗಳು ನಡೆಯುವಂಥದ್ದು, ಅಥವಾ ದೂರ ದೂರದ ಊರಲ್ಲಿದ್ದ ನಿಮ್ಮ ಸಂಬಂಧಿಕರು ನಿಮ್ಮ ಮನೆಗೆ ಬರುವಂಥದ್ದು, ಒಂದು ಸಂತಸದ ಒಂದು ಸಂಭ್ರಮ, ಒಂದು ವಾತಾವರಣ ನಿಮ್ಮ ಮನೆಯಲ್ಲಿ ಉಂಟಾಗುವಂಥದ್ದು ಖಂಡಿತವಾಗಲೂ ಈ ಜುಲೈ ತಿಂಗಳಲ್ಲಿ ಆಗ್ತದೆ. ಈ ಮಂಗಲ ಗ್ರಹದ ಬದಲಾವಣೆಯಿಂದ ಏನಾಗ್ತಿತ್ತು ಕೇಳಿದ್ರೆ, ಇಷ್ಟು ದಿನ ನೀವು ನೂರು ಪರ್ಸೆಂಟೇಜ್ ವರ್ಕ್ ಮಾಡಿದರೆ, ಹಂಡ್ರೆಡ್ ಪರ್ಸೆಂಟೇಜ್ ನೀವು ವರ್ಕ್ ಮಾಡಿದರೆ ನಿಮ್ಗೆ ಅದರಲ್ಲಿ ಸಿಗುವಂಥ ಬೆನಿಫಿಟ್ ಒಂದು ತರ್ಟಿ ಪರ್ಸೆಂಟೇಜ್ ಅಷ್ಟೇ ಸಿಗ್ತಿತ್ತು. ನೂರಕ್ಕೆ ಮೂವತ್ತರಷ್ಟು ಮಾತ್ರ ನಿಮಗೆ ಅದರಿಂದ ಒಂದು ಧನಲಾಭ ಆಗಿರಲಿ, ಇನ್ಕಮ್ ಆಗಿರಲಿ, ಅಥವಾ ಅದರಿಂದ ಒಂದು ಹೆಸರಾಗಲಿ ಸಿಗ್ತಿತ್ತು. ಆದರೆ ಈ ಮಂಗಲ ಗ್ರಹ ಸಪ್ತಮ ಭಾವದಲ್ಲಿರೋದ್ರಿಂದ ನಿಮಗೆ ಏನು ನೀವು ಎಫರ್ಟ್ ಹಾಕ್ತಿರೋ ಖಂಡಿತವಾಗಲೂ ನೂರಕ್ಕೆ ನೂರರಷ್ಟೇ ಸಿಗ್ತದೆ. ಇಲ್ಲ ಅಂತಂದರೆ ಒಂದು ನೂರಕ್ಕೆ ತೊಂಬತ್ತು ಪರ್ಸೆಂಟೇಜ್ ಆದರೂ ಸಿಕ್ಕೇ ಸಿಗ್ತದೆ. ನೀವು ಕೇಳ್ಬೋದು, ಇಲ್ಲ ಸರ್ ನಂದು ಸಾಡೆ ಸಾತಿ ಮೂರನೇ ಚರಣ ಇದೆ, ಏನು ಮಾಡಿದರೂ ಆಗ್ತಾಯಿಲ್ಲ ಅಂದ್ಕೊಂಡು. ಪ್ರಯತ್ನ ಮಾಡಿ ನೋಡಿ, ಪ್ರಯತ್ನ ಮಾಡಿದ ಮೇಲೆ ಅದರ ಫಲದ ಮೇಲೆ ನನ್ನ ಹತ್ರ ಕೇಳಿ, ನಾನು ಹೇಳ್ತೇನೆ. ಇಲ್ಲ ಅಂತಂದರೆ ನೀವು ಪ್ರಯತ್ನ ಮಾಡಿದಾಗಲೂ ಯಾವುದು ಫಲನೇ ಬರಲಿಲ್ಲ ಅಂತಂದರೆ ಕೆಲವೊಂದು ಟೈಮ್ ಏನಾಗ್ತದೆ ಕೇಳಿದ್ರೆ, ನಾವು ಹೇಳ್ತಿರುವಂಥದ್ದು ಗೋಚಾರ ಫಲ ಆಗಿರ್ತದಲ್ವ. ನೀವು ಹುಟ್ಟಿದ ದಿನಾಂಕ ನಿಮ್ಮ ಒಂದು ದಶಾಭುಕ್ತಿಯ ಆಧಾರದ ಮೇಲೆ ನಿಮ್ಮ ಮೂಲ ಜಾತಕ ಯಾರಿಗಾದರೂ ತೋರಿಸಿ ಒಳ್ಳೆಯ ಜ್ಯೋತಿಷಿಗಳಿಗೆ, ಅದರಲ್ಲಿ ಏನಾದರೂ ಒಂದು ಟ್ರಾನ್ಸಿಸ್ಟ್ ಇದ್ದರೆ, ಅದರಿಂದ ಯಾವುದಾದ್ರೂ ಒಂದು ಗ್ರಹದ ಗೋಚಾರ ಫಲ ಒಂದು ಸ್ವಲ್ಪ ತೊಂದರೆಯಲ್ಲಿದ್ದರೆ ಅದಕ್ಕೆ ಸಣ್ಣ ಪುಟ್ಟ ಪರಿಹಾರಗಳಿರ್ತದೆ. ಅದೇನು ದೊಡ್ಡ ಮಟ್ಟದಲ್ಲಿ ಏನಾದರೂ ಮಾಡಿ ಅಂದ್ಕೊಂಡು ನಾನು ಹೇಳೋದಿಲ್ಲ. ಅದರಿಂದ ನೀವು ಸಾವಿರ ರೂಪಾಯಿ ಗಳಿಸುವವರು ಒಂದು ಹತ್ತು ರೂಪಾಯಿ ಖರ್ಚು ಮಾಡೋದ್ರಿಂದ ಯಾವುದೇ ರೀತಿಯ ನಷ್ಟ ನಿಮ್ಗೆ ಆಗೋದಿಲ್ಲ. ಯಾಕಂತಂದರೆ ಆಲ್ರೆಡಿ ಏನೇನೋ ಮಾಡೋಕ್ಕೆ ಹೋಗಿ ಏನೇನೋ ಆಗಿ ಎಷ್ಟೆಷ್ಟೋ ಲಾಸ್ ಮಾಡ್ಕೊಂಡು ಕೂತ್ಕೊಂಡಿದ್ರಿ. ಹಾಗಾಗಿ ನಮ್ಮ ಭವಿಷ್ಯ ಒಂದು ಉದ್ಧಾರ ಆಗ್ತದೆ ಅಂತಂದರೆ ನಮ್ಮ ಜೀವನಕ್ಕೋಸ್ಕರ ಒಂದು ಐದು ರೂಪಾಯಿ ಖರ್ಚು ಮಾಡೋದ್ರಲ್ಲಿ ಏನು ತೊಂದರೆ ಇಲ್ಲ. ಶನಿ ದೇವಸ್ಥಾನಕ್ಕೆ ಹೋಗಿ ಒಂದು ಹತ್ತು ರೂಪಾಯಿದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿದು ಒಂದು ದೀ ಎಣ್ಣೆಯ ಒಂದು ಪ್ಯಾಕೆಟ್ ತೊಗೊಂಡು ಅಲ್ಲಿ ಉರಿತಿರುವಂತಹ ಒಂದು ದೀಪದಲ್ಲಿ ಹಾಕಿ ಪ್ರತಿ ಶನಿವಾರ ಈ ಕೆಲಸ ಮಾಡಿ ಮತ್ತು ಗುರುವಿನ ಜಪ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗ್ತದೆ. ಅದೇ ರೀತಿಯಾಗಿ ನಿಮಗೆ ಹಣ ಬರ್ತಿತ್ತು, ಇವತ್ತೊಂದು ಹತ್ತು ರೂಪಾಯಿ ಬಂದರೆ ನಿಮ್ಗೆ ಅಲ್ಲಿ ಇಪ್ಪತ್ತು ರೂಪಾಯಿ ಖರ್ಚೇ ಇರ್ತಿತ್ತು, ಅಥವಾ ಒಂದು ಸಾವಿರ ಬಂದರೆ ಮೂರು ಸಾವಿರ ರೂಪಾಯಿ ಖರ್ಚೇ ಇರ್ತಿತ್ತು. ಆದರೆ ಈಗ ಏನಾಗ್ತದೆ ಕೇಳಿದ್ರೆ, ಜುಲೈ ಒಂಬತ್ತನೇ ತಾರೀಕಿನಿಂದ ಗುರುಗ್ರಹ ಬಂದುಬಿಟ್ಟು ನಿಮ್ಮ ರಾಶಿಯಲ್ಲಿ ಆ್ಯಕ್ಟಿವೇಟ್ ಆಗುವಂಥದ್ದು. ಅದರಿಂದ ಏನಾಗ್ತದೆ ಕೇಳಿದ್ರೆ, ಧನಸ್ಥಾನದಲ್ಲಿ ಒಂದು ಗುರುವಿನ ದೃಷ್ಟಿ ಇರಬೇಕಾದ್ರೆ ನಿಮಗೆ ಯಥೇಚ್ಛವಾದಂಥ ಒಂದು ಲಾಭ ಬರುವಂಥದ್ದು. ಯಥೇಚ್ಛವಾದ ಲಾಭ ಬರ್ತ ಬರುವಂಥದ್ದು ಅಂತ ನೀವು ಕೆಲಸ ಮಾಡ್ದೇ ಲಾಭ ಬರ್ತದೆ ಅಂತ ನಾನು ಹೇಳಲಿಕ್ಕೆ ರೆಡಿ ಇಲ್ಲ. ಅದು ಯಾವ ರೀತಿ ಬರ್ತದೆ ಅಂತಂದರೆ, ನೀವೊಂದು ನೂರು ರೂಪಾಯಿ ದುಡಿದ್ರೆ ಆ ನೂರು ರೂಪಾಯಿನಲ್ಲಿ ಖರ್ಚು ಕಮ್ಮಿ ಆಗಿಬಿಟ್ಟು ಆ ನೂರು ರೂಪಾಯಿ ಸೇವ್ ಮಾಡಿ ಇಟ್ಕೊಳ್ಳುವಂಥ ಒಂದು ಕೆಪ್ಯಾಸಿಟಿ ಮತ್ತೊಂದು ಎಬಿಲಿಟಿ ನಿಮಗೆ ಕ್ರಿಯೇಟ್ ಮಾಡುವಂಥದ್ದು ಈ ಗುರುಗ್ರಹ. ಹಾಗಾಗಿ ಈ ಗುರುವಿನ ಗೋಚಾರ ಅತ್ಯುತ್ತಮವಾಗಿದೆ. ನಿಮಗೆ ಸಾಡೆ ಸಾತಿಯ ಮೂರನೇ ಚರಣದಲ್ಲಿ ಇದ್ದರೂ ಕೂಡ, ಸಾಡೆ ಸಾತಿಯಿಂದ ಯಾವುದೇ ರೀತಿಯಾದಂಥ ಒಂದು ಪ್ರಾಬ್ಲಮ್ ಆಗ್ತಾಯಿದ್ರೂ ಕೂಡ ಗುರುಗ್ರಹದ ಒಂದು ಬೆಂಬಲದೊಂದಿಗೆ ಕೆಲವೊಂದಿಷ್ಟು ಸಮಸ್ಯೆಗಳು ಅಲ್ಲೇ ನಿಂತ್ಕೊಳ್ಳುತ್ತೆ, ಅರ್ಧದಲ್ಲೇ ನಿಂತ್ಕೊಳ್ಳುತ್ತೆ, ಅದು ನಿಮ್ಮ ಮೇಲೆ ಪ್ರಭಾವ ಬೀರೋದಿಲ್ಲ. ಹಾಗಾಗಿ ನೀವು ಯಾವುದೇ ರೀತಿಯಾದಂಥ ಒಂದು ಸಾಡೆ ಸಾತಿಯಂತೆ ನನ್ನ ಜೀವನದಲ್ಲಿ ಏನಾಗ್ತದೋ ಮುಂದೆ ಹೇಳುವಂಥದ್ದು ಒಂದು ಭಯಕ್ಕೆ ಈಡಾಗಬೇಡಿ. ದಯವಿಟ್ಟು ನಿಮ್ಮ ನಿಮ್ಮ ಕೆಲಸ ಕಾರ್ಯಗಳನ್ನು ನೀವು ಮಾಡಿ. ಒಂದೇ ಒಂದು ನಿಮ್ಮ ಹತ್ರ ಪ್ರಶ್ನೆ ನಂದು, ಈಗ ಸಾಡೆ ಸಾತಿ ಶುರು ಆಗಿದೆ ನಿಮಗೆ, ಹಾಂ, ತುಂಬ ವರ್ಷಗಳೇ ಆಯಿತು ಅಲ್ವಾ? ಸಾಡೆ ಸಾತಿ ಶುರುವಾಗಿದೆ ಅಂದ್ಕೊಂಡ್ಬಿಟ್ಟು ನೀವೇನಾದರೂ ಊಟ ಮಾಡೋದು ಬಿಟ್ರಾ? ಅಥವಾ ನೀವು ಬೇಕು ಅಂತ ಹೇಳುವಂಥ ಜಾಗಕ್ಕೆ ಹೋಗುವಂಥದ್ದು ಬಿಟ್ಟಿದ್ರಾ? ಏನಿಲ್ವಲ್ಲ. ನಿಮ್ಮ ನಿಮ್ಮ ದೈನಂದಿನ ಕಾರ್ಯಕ್ರಮಗಳು ಯಾವುದೇ ರೀತಿಯಾದ ಅಡೆತಡೆ ಇಲ್ಲದೇ ಮಾಡ್ತಾ ಇರಬೇಕಾದ್ರೆ ಅದರಲ್ಲೂ ಕೂಡ ಸ್ವಲ್ಪ ಲೇಟು ಬೇಗ, ಸ್ವಲ್ಪ ತಡ ಆಗ್ಬೋದು, ಸ್ವಲ್ಪ ಬೇಗನೂ ಆಗ್ಬೋದು. ಹಾಗಾಗಿ ನಿಮ್ಮ ಕೆಲಸ ಕೆಲಸ ಆಗ್ತಾ ಇದೆಯಲ್ಲ, ದಿನನಿತ್ಯದ ಒಂದು ದಿನಚರಿ, ಅದೇ ರೀತಿ ಜೀವನ ಅಂತಂದರೆ ಏನೇ ಒಂದು ಕಷ್ಟಗಳು ಬರ್ತದೆ ಹೋಗ್ತದೆ. ಅದನ್ನೇ ನೀವು ತಲೆ ಮೇಲೆ ಹೊತ್ಕೊಂಡು ಹಿಂಗಾಗೋಯ್ತಲ್ಲ ಅಂದ್ಕೊಂಡು ಕೂತ್ಕೊಳ್ಳೋ ಬದಲಿಗೆ ಮುಂದೇನು ಮಾಡಬೇಕು ಹೇಳ್ಕೊಂಡು ಯೋಚನೆ ಮಾಡಿಕೊಂಡು ನೀವು ಕೆಲಸ ಮಾಡಿದರೆ ಖಂಡಿತವಾಗ್ಲೂ ನಿಮಗೆ ಯಶಸ್ಸು ಹೇಳುವಂಥದ್ದು ಸಿಗ್ತದೆ. ಅದೇ ರೀತಿಯಾಗಿ ಶನಿಗ್ರಹದ ಒಂದು ವಿಚಾರಕ್ಕೆ ಬಂದರೆ ಹದಿಮೂರು ಜುಲೈನಿಂದ ಶನಿ ವಕ್ರಿ. ಶನಿ ವಕ್ರಿಯಾಗಿರೋದ್ರಿಂದ ನೀವೇನು ಮಾಡಬೇಕು ಕೇಳಿದ್ರೆ, ಏನೋ ಸಣ್ಣ ಪುಟ್ಟ ತೊಂದರೆಗಳು ಶನಿಯಿಂದ ಬರ್ತದೆ, ಈ ಸಾಡೆ ಸಾತಿನೂ ಇದೆ ಅಂದ್ಕೊಂಡು ನಾನು ಹೇಳ್ತಾ ಇದ್ದೀನಿ ಆವಾಗಿಂದನು. ಆದರೆ ಇದಕ್ಕೂ ಕೂಡ ಒಂದು ಪರಿಹಾರ ಹೇಳುವಂಥದ್ದಿದೆ. ಪರಿಹಾರ ಅಂತಂದರೆ ಎಲ್ಲಾದರೂ ಹೋಗ್ಬಿಟ್ಟು ಯಜ್ಞ ಯಾಗ ಮಾಡಿ ಅಷ್ಟೊಂದೆಲ್ಲ ಕೋಟಿಗಟ್ಟಲೆ ಖರ್ಚು ಮಾಡಿ ಲಕ್ಷಗಟ್ಟಲೆ ಖರ್ಚು ಮಾಡಿ ಅಂತ ಹೇಳೋದಿಲ್ಲ. ನೀವು ಮಾಡಬೇಕಾಗಿರೋದು ಇಷ್ಟೇ, ನಿಮ್ಮ ಆಚಾರ ವಿಚಾರ ನಡೆ ನುಡಿ ಕ್ರಮಬದ್ಧವಾಗಿರಲಿ, ಶಿಸ್ತಿನಿಂದ ಇರಲಿ, ಗುರು ಹಿರಿಯರಿಗೆ ಗೌರವ ಕೊಟ್ಟು ಮಾತಾಡಿ, ಚಿಕ್ಕ ಮಕ್ಕಳಿಗೆ ದೇವರ ಸಮಾನ ನೋಡಿ. ನೀವು ಮಾಡುವಂಥ ಕೆಲಸ ಅದೇ ದೇವರು ಅಂತ ನಿಮ್ಮ ಪೂಜೆ ಮಾಡಿಕೊಂಡು ನಿಮ್ಮ ಕ ನಿಮ್ಮ ನಿಮ್ಮ ಕೆಲಸವನ್ನು ಮಾಡಿ, ಖಂಡಿತವಾಗಲೂ ಶನಿಗ್ರಹವು ಕೂಡ ಶನಿದೇವನು ಕೂಡ ನಿಮ್ಮ ಕೈ ಹಿಡಿತಾನೆ. ಹಾಗಂತ ಅದೇ ಸಂದರ್ಭದಲ್ಲಿ ಕೇಡು ಎಲ್ಲುಂಟಾಗ್ತದೆ ಅಂತಂದರೆ ಇಂತಹ ಜಾಗದಲ್ಲಿ ಉಂಟಾಗ್ತದೆ. ಅದೇ ಸಂ ಸಮಯದಲ್ಲಿ ಅದೇ ಸಂದರ್ಭದಲ್ಲಿ ಕೆಲವೊಂದಿಷ್ಟು ನೆಗೆಟಿವ್ ಜನಗಳು ನಿಮಗೆ ಸಿಗುವಂಥ ಸಾಧ್ಯತೆಗಳಿರ್ತದೆ. ನೆಗೆಟಿವ್ ಜನಗಳು ಸಿಕ್ಕಿದರೆ ಏನಾಗ್ತದೆ ಕೇಳಿದ್ರೆ, ಅವರ ಬಾಯಿಂದ ಯಾವತ್ತಿದ್ರೂ ಹೊಲಸು ಮಾತೇ ಬರುವಂಥದ್ದು, ಅವರು ಮಾಡುವಂಥ ಕಾರ್ಯ ಮೋಸದ ಕಾರ್ಯಗಳೇ ಇರ್ತದೆ. ಅಂಥವರ ಜೊತೆಗೆ ಯಾವುದೇ ಕಾರಣಕ್ಕೂ ನೀವು ಕೈ ಜೋಡ್ಸೋಕೆ ಹೋಗಬೇಡಿ, ಕೈಗೂಡ್ಸೋಕೆ ಹೋಗಬೇಡಿ. ಕ್ಷಣಿಕ ಸುಖಕ್ಕಾಗಿ ಭವಿಷ್ಯದ ನೂರು ವರ್ಷ ಯಾಕೆ ಕಳ್ಕೊಳ್ತೀರಿ ನೀವು?
ಎರಡು ನಿಮಿಷದ ಸುಖಕ್ಕಾಗಿ ನಮಗೆ ಮುಂದೆ ಸಿಗುವಂಥದ್ದು ಐವತ್ತು ವರ್ಷ ಅರವತ್ತು ವರ್ಷದ ಒಂದು ಜೀವನ ಯಾಕೆ ಹಾಳು ಮಾಡ್ಕೋಬೇಕು? ನೀವು ಆಯಿತು, ನಿಮ್ಮ ಕೆಲಸ ಆಯಿತು, ನಿಮ್ಮ ಮನೆ ಆಯಿತು, ನಿಮ್ಮ ಮಕ್ಕಳಾಯಿತು, ನಿಮ್ಮ ಬಂಧುಗಳಾದರು ಅಂದ್ಕೊಂಡ್ಬಿಟ್ಟು ನಿಮ್ಮ ಒಂದು ಯಶಸ್ಸಿನ ಹಾದಿ ಹತ್ರ ನೀವು ಹೆಜ್ಜೆ ಇಟ್ಟರೆ ನಿಮ್ಮ ಜೀವನ ಬೃಂದಾವನವಾಗಿರ್ತದೆ. ಎಲ್ಲ ಜುಲೈ ತಿಂಗಳು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ನಮಸ್ಕಾರ. ಸರ್ವೇ ಜನಾ ಸುಖಿನೋ ಭವಂತು.